ಹಾಯ್, ಹಲೋ, ನಮಸ್ಕಾರ viewers, welcome back to Soumya M D YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಲ್ಲಿಗೆ ಹೂವು, ಇದು ನೈಟು ಗಿಡದಲ್ಲೇ ಹೂವು ಹೇಗೆ ಅರಳುತ್ತಾ ಇದೆ, ಅರಳಬೇಕಾದ್ರೆ ಎಷ್ಟು ಘಮ್ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ರೆ, ಅಮ್ಮನ ಮನೆ ಹತ್ರ ನಾನು ಹಾಕಿರುವಂತಹ ಮಲ್ಲಿಗೆ ಗಿಡ ಇದಾಗಿದೆ. ತುಂಬ ಅಂದರೆ ತುಂಬ ಹೂಗಳನ್ನ ಬಿಡ್ತಾ ಇದೆ. ಒಂದು ಸಲಿಗೆ ಮಿನಿಮಮ್ ಐದು ಮಾರಾಗುವಷ್ಟು ಹೂ ಬಿಡ್ತಾ ಇದೆ, ಅದಕ್ಕಿಂತ ಜಾಸ್ತಿ ಬಿಡ್ತಾ ಇದೆ. ಬಟ್ ತುಂಬ ಹೂ ಕುಯ್ಯೋಕೋದಕ್ಕೂ ಯಾರೂ ಇರಲಿಲ್ಲ ಹೂ ಕುಯ್ಯೋದಕ್ಕೆ. ಸೊ ಹಾಗಾಗಿ ನಾನು ಅಮ್ಮನ ಮನೆಗೆ ಹೋಗಿದ್ದಾಗ ಈ ಒಂದು ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಇದು ನೈಟ್ ಶೂಟ್ ಮಾಡಿರುವಂತಹ ಮಲ್ಲಿಗೆ ಹೂವು ನೈಟಲ್ಲಿ ಅರಳುತ್ತಾ ಇರುವಂಥ ಒಂದು ರೀತಿ ಇದಾಗಿದೆ. ತುಂಬಾ ಖುಷಿ ಆಯಿತು. ಒಂದೇ ಒಂದು ದಿನಕ್ಕೆ ಅರಳಿ ಜೀವನನ ಕಳ್ಕೊಳ್ಳೋ ಹೂವೇ ಇಷ್ಟೊಂದು ನಗಬೇಕಾದ್ರೆ ಇನ್ನು ತುಂಬ ವರ್ಷಾನುಗಟ್ಟಲೆ ಬದುಕೋ ನಾವುಗಳು ಎಷ್ಟು ಖುಷಿಯಾಗಿರ್ಬೋದು, ಎಷ್ಟು ಖುಷಿಯಾಗಿರೋದಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಹೇಳೋದು. ಆದಷ್ಟು ಈ ಹೂವಿನ ಗಿಡದಂಗೆ, ಈ ಹೂವಂಗೆ ಎಲ್ಲರೂ ಲೈಫು ಖುಷಿ ಖುಷಿಯಾಗಿ ನಗ್ನಗ್ತಾ ಇರಲಿ ಅಂತ ಆಶಿಸ್ತೀನಿ. ಇದು ಈವ್ನಿಂಗ್ ಸ್ವಲ್ಪ ಮಲ್ಲಿಗೆ ಮೊಗ್ಗನ್ನ ಕೊಯ್ದಿಟ್ಟಿದ್ದೆ, ಸೊ ಆ ವಿಡಿಯೋ ಇದಾಗಿದೆ. ಸೊ ಅದು ಅದಾದಮೇಲೆ ಅರ್ಲಿ ಮಾರ್ನಿಂಗ್ ನಾನು ಆ ಹೂವಿನ ಗಿಡ ಹೇಗಿದೆ, ಆ ಹೂವುಗಳು ಎಷ್ಟು ಬಿಟ್ಟಿದ್ದಾವೆ, ಕೂದೆ ಇನ್ನೂ ಹೂವನ್ನ ಬಿಡಿಸಿರ್ಲಿಲ್ಲ, ಸೊ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಮಲ್ಲಿಗೆ ಗಿಡ ಹೂವು ಚೆನ್ನಾಗಿ ಬಿಡಬೇಕು ಅಂತ ಹೇಳಿದ್ರೆ ಮಾಡಬೇಕಾಗಿರೋ ಕೆಲಸ ಗಿಡನ ಆರೈಕೆ ಮಾಡಬೇಕು. ಮೊದಲನೇದು ಅದಕ್ಕೆ ನೀರನ್ನು ನಿಯಮಿತವಾಗಿ ಕರೆಕ್ಟಾಗಿ ನೀರು ಹಾಕೋದಾಗಿರ್ಬೋದು. ಅದರ ಜೊತೆಗೆ ಅದಕ್ಕೆ ಸ್ವಲ್ಪ ಫರ್ಟಿಲೈಸರ್, ನಾನು ಫರ್ಟಿಲೈಸರ್ಸ್ ಅಂತ ಹೇಳಿದ್ರೆ ಹೊರಗಡೆಯಿಂದ ಏನೂ ತರೋದಿಲ್ಲ, ಮನೆಯಲ್ಲೇ ಬಳಸುವಂಥ ಕಿಚನ್ ಐಟಮ್ಸ್ ಯಾವುದು wastage of kitchen kitchen items ಇರುತ್ತೋ ಸೊ ಅದನ್ನು ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಅದರಲ್ಲೂ ಎಸ್ಪೆಷಲಿ ಮಲ್ಲಿಗೆ ಹೂ ಗಿಡಕ್ಕೆ ಬಾಳೆಹಣ್ಣಿನ ಸಿಪ್ಪೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Do subscribe.